ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಷಯದಲ್ಲಿ ನೋಡಿ, ನನ್ನ ಬಗ್ಗೆನೇ ನಾನು ನಿಮಗೆ ಚಿಕ್ಕದಾಗಿ ಒಂದು ಪರಿಚಯವನ್ನು ಮಾಡ್ಕೊಳ್ತೀನಿ. ಏನಪ್ಪ ಇವಳು ಹೀಗೆ ಕೂತಿದ್ದಾಳೆ ಅಂತ ಅಂದ್ಕೋಬೇಡಿ, ಏನಾಗಿತ್ತು ಅಂತ ಹೇಳ್ತೀನಿ. ಏನಾಗಿತ್ತಂದರೆ, ನಾನು ಒಂದು ಪೇರ್ಲಕಾಯಿನ ಕೆಡಗಕ್ಕೆ ಹೋಗಿದ್ದೆ. ಆಗ ಪೇರ್ಲಕಾಯಿ ಕೆಡುವಾಗ ಒಂದು ಕಂಬಳಿ ಹುಳು, ಕೆಲವರು ಅದನ್ನು ಚುಂಗುಹುಳು ಅಂತ ಕರೀತಾರೆ, ಅದು ನನ್ನ ಎಡ ಕಣ್ಣಿನ ಮೇಲೆ ಬಿದ್ದುಬಿಡ್ತು. ಹಾಗಾಗಿ ನೋಡಿ ಕಣ್ಣು ಯಾವ ಥರ ಆಗಿಬಿಟ್ಟಿದೆ ಅಂತ ಹೇಳಿಬಿಟ್ಟು ಈಗ ಸ್ವಲ್ಪ ಕಣ್ಣನ್ನು ಓಪನ್ ಮಾಡ್ತಾ ಇದ್ದೀನಿ. ಈ ಹಿಂದೆ ನನಗೆ ಅದನ್ನು ಓಪನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ನೋಡಿ ಹೇಗಾಗಿದೆ ಅಂತ ಹೇಳಿಬಿಟ್ಟು. ನನಗೆ ಸಂಡೇ ಆಗಿದ್ದು ಇದು. ಸಂಡೇ ನೈಟು ನಾವು ಕೊಪ್ಪದಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ಲು ಮೇಡಮ್ಮು ಅವರು ಅವತ್ತು ಸಂಜೆ ಮನೆಗೆ ಹೋಗಿದ್ವಿ. ಆಗ ಅವರಿಗೆ ತೋರಿಸಿದ್ದೆ. ಅಲ್ಲಿ ಒಂದು ಮುಳ್ಳನ್ನು ತೆಗೆದ್ಬಿಟ್ಟು ಆಯಿಂಟ್ಮೆಂಟ್ ಮತ್ತು ಟ್ಯಾಬ್ಲೆಟ್ಸ್ನ ಕೊಟ್ಟು ಕಳಿಸಿದ್ರು. ತಿರ್ಗಾ ದಿನ ಮತ್ತೆ ಜಾಸ್ತಿ ಆಯಿತು. ಮಂಡೇ ಮತ್ತೆ ನಾವು ಅದೇ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಆಗಲೂ ಸಹ ಅವರು ಒಂದೆರಡು ಮುಳ್ಳುಗಳಿದೆ ಅಂತ ಹೇಳಿಬಿಟ್ಟು ತೆಗೆದ್ಬಿಟ್ಟು ವಾಶ್ ಮಾಡಿ ಕಳಿಸ್ಕೊಟ್ಟಿದ್ರು. ಆದರೆ ಅದು ಪೂರ್ತಿ ಕ್ಲಿಯರಾಗಿ ಹೋಗಲಿಲ್ಲ. ಒಂದು ದಿನ ಬಿಟ್ಬಿಟ್ಟು ನಾವು ಶಿವಮೊಗ್ಗ ಶಂಕರ್ ಹಾಸ್ಪಿಟ್ಲು ಅಲ್ಲಿ ಹೋಗಿದ್ವಿ. ಆಗ ಅಲ್ಲಿ ನೋಡಿಬಿಟ್ಟು ಒಂದು ನಾಲ್ಕು ಕಡೆ ಕಳಿಸಿದ್ರು. ಅಲ್ಲೇ ಸಪ್ರೇಟ್ ರೂಮ್ ಇತ್ತು. ಅಲ್ಲಿ ಕಳಿಸ್ಬಿಟ್ಟು ಕಣ್ಣು ತುಂಬ ಊತ ಬಂದಿದೆ, ಹಾಗಾಗಿ ಕೆಲವು ಡಾಕ್ಟ್ರುಗಳು ಒಂದು ಸ್ವಲ್ಪ ಸ್ವಲ್ಪನೇ ತೆಗಿತಾ ಬಂದರು. ತುಂಬ ಕಣ್ಣಲ್ಲೆಲ್ಲ ಸ್ವಲ್ಪ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಂಗೆ ಆವಾಗಲೇ ಸ್ವಲ್ಪ ಭಯ ಸ್ಟಾರ್ಟ್ ಆಯಿತು, ಕಣ್ಣಲ್ವ ಎಷ್ಟಾದರೂ ನೋವಾಗ್ತಾ ಇರುತ್ತೆ. ಹಾಗಾಗಿ ಆಮೇಲೆ ಒಬ್ಬರು ಮೇಡಮ್ ಇದ್ದರು, ಅವರು ನೋಡಿಬಿಟ್ಟು ಇದು ಹೀಗೆ ತೆಗಿಯೋಕ್ಕಾಗಲ್ಲ, ನೀವು ಅಡ್ಮಿಂಟಾಗಿ ಆಪ್ರೇಷನ್ ಥಿಯೇಟ್ರಲ್ಲೇ ತೆಗಿಬೇಕು ಅಂತ ಹೇಳಿದ್ರು. ಹೋಗ್ಬಿಟ್ಟು ನಾನು ಅಲ್ಲೇ ತೆಗೆಸ್ಕೋಬೇಕಾಯ್ತು. ಹಾಗಾಗಿ ಅಲ್ಲೇ ಅಡ್ಮಿಂಟ್ ಆದ್ವಿ. ಅವತ್ತಿನ ದಿನ ತೆಗಿಲಿಲ್ಲ, ಮಾರನೇ ದಿನ ಒಂಬತ್ತು ಗಂಟೆಗೆ ತೆಗಿತೀವಿ ಅಂತ ಹೇಳಿದರು. ಮತ್ತು ಅವರಿಗೆ ತುಂಬ ಅಲ್ಲಿ ಕಣ್ಣುಗಳದ್ದೇ ಆಪ್ರೇಷನ್ ಎಲ್ಲ ಇರುತ್ತಲ್ವ, ಹಾಗಾಗಿ ನನಗೆ ಹನ್ನೊಂದು ಗಂಟೆಗೆ ತೆಗೆಯೋದಕ್ಕೆ ಕರ್ಕೊಂಡು ಹೋದರು.
ಕಣ್ಣು ನನಗೆ ತುಂಬ ಭಯ ಇತ್ತು, ಅದರೊಳಗಡೆ ಹೋಗೋದಕ್ಕಂತೂ ನನಗೆ ತುಂಬಾ ಭಯ ಇತ್ತು. ಅಲ್ಲಿ ನಂದಿನಿ ಅಂತ ಹೆಸರು ಕೂಗಿದ ತಕ್ಷಣವೇ ನನಗೆ ನಡ್ಕ ಸ್ಟಾರ್ಟ್ ಆಗ್ತಾಯಿತ್ತು, ಏನು ಮಾಡ್ತಾರೋ ಒಳಗಡೆ ಕರ್ಕೊಂಡೋಗಿ ಅಂತ ಹೇಳಿಬಿಟ್ಟು. ಪಾಪ ತುಂಬ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ನನ್ನನ್ನು ನೋಡ್ಕೊಂಡಿದ್ದಾರೆ. ಆಮೇಲೆ ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಕಣ್ಣನ್ನು ಮರಗಟ್ಟೋದಕ್ಕೆ ಇಂಜೆಕ್ಷನ್ ಮಾಡಿದ್ರು. ನಾನು ಅವ್ರದ್ದು ನನ್ನ ಅನುಭವ ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರದ್ದು ಹಣೆನ ನಾನು ನೋಡ್ತಾ ಇರಿ, ನಾನು ಇಂಜೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇಂಜೆಕ್ಷನ್ ಮಾಡಿದ್ರು. ಮಾಡಿದ್ಮೇಲೆ ನನಗೆ ಸ್ವಲ್ಪ ಕಣ್ಣು ಮರಗಟ್ತು. ಆಮೇಲೆ ಒಳಗಡೆ ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಅಲ್ಲಿ ನಾಲ್ಕು ಜನ ಲೇಡಿ ಡಾಕ್ಟ್ರುಗಳೇ ಇದ್ದರು. ಎಲ್ಲರೂ ತೆಗಿತಾ ಇದ್ದರು. ಇದು ಇವರು ಹೆಡ್ ಮೇಡಮ್ ಅಂತ ಅನಿಸುತ್ತೆ, ಇವರು ಸೀನಿಯರ್ ಇರಬೇಕು ತುಂಬಾ. ಇವರು ಆಮೇಲೆ ಬಂದುಬಿಟ್ಟು ಕ್ಲೀನಾಗೆಲ್ಲ ತೆಗೆದುಕೊಟ್ರು ನಿಧಾನವಾಗಿ. ನನಗೆ ಅಲ್ಲಿ ಒಂದು ಎರಡು ಗಂಟೆ ಟೈಮ್ ಅದು ಫುಲ್ ಮರಗಟ್ಟಿತ್ತು. ಆಮೇಲೆ ನೆಕ್ಸ್ಟ್ ತೆಗೆಯುವಾಗ ನನಗೆ ಅದು ಫುಲ್ಲು ಗೊತ್ತಾಗ್ತಾಯಿತ್ತು ತೆಗೆಯೋದು ಹೇಗೆ ಅಂತ ಹೇಳಿಬಿಟ್ಟು. ಆಗ ನನಗೆ ತುಂಬ ಪೇಯ್ನ್ ಬರೋಕ್ಕಾಯಿತು. ಹಾಗಾಗಿ ನನಗೆ ನೋವಾಗ್ತಾಯಿದೆ ಅಂತ ನಾನು ಹೇಳಿದೆ ಅವ್ರ ಹತ್ರ. ಆಗ ನನಗೆ ಅದು ಮರಗಟ್ಟೋದಕ್ಕೆ ಡ್ರಾಪ್ಸ್ನ ಬಿಟ್ಕೊಳ್ತಾ ತೆಗಿತಾ ಹೋದರು. ಅದು ಚಿಮುಕ್ಲಿ ಅಂತ ಬರುತ್ತೆ, ಏನೋ ಚಿಮ್ಟಕ ಅಂತಲೇ ಏನೋ ಒಂದು ಚಿಕ್ಕದಾಗಿ ಸೂಜಿ ಟೈಪಲ್ಲಿ ಇರುತ್ತೆ. ಅದರಲ್ಲಿ ಇವಾಗ ನಾವು ಐಬ್ರೋ ಮಾಡಿದಾಗ ಕೂದಲೆಲ್ಲ ಬಂದಾಗ ತೆಕ್ಕೊಳ್ತೀವಲ್ಲ ಫ್ಲಗ್ಗರು, ಅದೇ ಟೈಪಲ್ಲಿ ಇದು ತುಂಬ ಚಿಕ್ಕದಾಗಿತ್ತು. ಅದರಲ್ಲಿ ಎಲ್ಲ ಕ್ಲೀನಾಗಿ ತೆಗೆದ್ರು. ತುಂಬ ನೋವಿತ್ತು. ಹಾಗೆಯೇ ನನಗೆ ಕೋಲ್ಡ್ ಆಗಲ್ಲ, ಅಲ್ಲಿ ತುಂಬ ಎ ಸಿ ಇತ್ತು. ನನಗೆ ನಡುಕ್ಸೋ ಸ್ಟಾರ್ಟ್ ಆಯಿತು. ಹಾಗಾಗಿ ಹೇಳಿದೆ, ಮೇಡಮ್ ನನಗೆ ತುಂಬ ಚಳಿ ಆಗ್ತಾಯಿದೆ, ನಡುಕ ಬರ್ತಾಯಿದೆ ಅಂತ ಹೇಳಿದೆ. ಆಗ ನನಗೆ ಒಂದು ಮೂರು ಬೆಡ್ಶೀಟ್ನ ತಂದು ಹಚ್ಚಿಬಿಟ್ಟು ಆಮೇಲೆ ಸ್ವಲ್ಪ ಎ ಸಿನ ಕಮ್ಮಿ ಮಾಡಿದ್ರು. ಡಾಕ್ಟ್ರುಗಳೆಲ್ಲ ಅದರಲ್ಲೇ ಅಡ್ಜಸ್ಟ್ ಆಗಿರ್ತಾರೆ, ಬಟ್ ನಮಗೆ ಅದರಲ್ಲಿ ಅಡ್ಜಸ್ಟ್ ಆಗೋದು ಕಷ್ಟ ಇರುತ್ತೆ. ಆಮೇಲೆ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಇವಾಗ ಒಂದು ಕಣ್ಣು ತುಂಬ ತುಂಬ ರೆಡ್ ಆಗಿತ್ತು, ಬಿಡೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತಿಗೆ ತ್ರೀ ಡೇಸ್ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಕಣ್ಣನ್ನು ನಾನು ಓಪನ್ ಮಾಡಬಹುದು, ಆದರೂ ನೀರು ಇಳಿತಾನೇ ಇರುತ್ತೆ. ಇದು ಸ್ಪೆಕ್ಟು ಅವರೇ ಕೊಟ್ಟಿದ್ದು, ಧೂಳೇನು ಒಳಗಡೆ ಹೋಗಬಾರ್ದು. ಮತ್ತು ಆದಷ್ಟು ನೀವು ಕಣ್ಣನ್ನು ಬಿಡೋದಕ್ಕೆ ಟ್ರೈ ಮಾಡಿ, ಹಾಗೆ ಮುಚ್ಚಬೇಡಿ ಅಂತ ಹೇಳಿದರು. ನಾನು ಹಾಗಾಗಿ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ ಕಣ್ಣು ಬಿಡೋದಕ್ಕೆ, ಓಪನ್ ಮಾಡಿ ನೋಡ್ತಾಯಿರಿ ಅಂತ ಹೇಳಿದರು. ಹಾಗೆಯೇ ಒಂದು ಮೂರು ಥರದ್ದು ಡ್ರಾಪ್ಸ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ.
ಡ್ರಾಪ್ಸ್ ಎಲ್ಲ ಗಂಟೆಗೆ ಒಂದು ಸತಿ ಬಿಟ್ಕೊಳ್ಳೋಕೆ ಕೊಟ್ಟಿದ್ದಾರೆ. ಟ್ಯಾಬ್ಲೆಟ್ಸು ನೈಟ್ ಮತ್ತು ಮಾರ್ನಿಂಗು ತೊಗೊಳಕ್ಕೆ ಕೊಟ್ಟಿದ್ದಾರೆ. ನಾನು ಹೇಳಬೇಕು ಅಂದರೆ ಇದು ಯಾವ ಶತ್ರುಗೂ ಸಹ ಈ ಥರ ಆಗಬಾರ್ದು. ತುಂಬ ಅಂದರೆ ತುಂಬ ಪೇಯ್ನ್ ಇದೆ, ತಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಇದೆ. ನನಗೆ ಇಷ್ಟು ದಿನ ಅದು ಹೇಗೆ ತಡ್ಕೊಂಡೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ತುಂಬ ಪೇಯ್ನ್ ಇತ್ತು. ನೋಡಿ, ತೆಗೆದು ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳಿಬಿಟ್ಟು. ನೋಡಿ, ಕಣ್ಣು ಈ ರೀತಿ ಆಗಿದೆ. ಬಿಡೋದಕ್ಕೆ ಸ್ವಲ್ಪ ಇದು ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅಷ್ಟೇ. ಇಷ್ಟು ಓಪನ್ ಮಾಡೋಕ್ಕಾಗ್ತಿರ್ಲಿಲ್ಲ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಮತ್ತು ಎಲ್ಲೋ ಒಂದು ಕಡೆ ನನಗೆ ಚುಚ್ಚುದಂಗೆ ಆಗ್ತಾಯಿದೆ. ಮತ್ತು ಮಂಡೇ ಬರೋಕ್ಕೆ ಹೇಳಿದ್ದಾರೆ, ತೋರಿಸ್ಬೇಕು. ಇಷ್ಟು ಕಣ್ಣನ್ನು ಇವತ್ತು ಓಪನ್ ಮಾಡ್ತಾಯಿದ್ದೀನಿ. ನಿನ್ನೆ ಎಲ್ಲ ನಾನು ಇಷ್ಟೂ ಓಪನ್ ಮಾಡಿರಲಿಲ್ಲ, ಆಗ್ತಾಯಿರಲಿಲ್ಲ. ಆದರೂ ಇಷ್ಟೊತ್ತು ಓಪನ್ ಮಾಡೋದು ಕಷ್ಟ ಇದೆ. ಜಸ್ಟ್ ಹಾಗಾಗಿ ಒಂದು ಸ್ವಲ್ಪ ಇದು ಕಣ್ಣು ಒಳಗಡೆನೇ ಬಿದ್ದಿತ್ತು, ಇಲ್ಲಿ ಹೊರಗಡೆ ಎಲ್ಲ ಇತ್ತು. ಅದನ್ನೆಲ್ಲ ನಾನೇ ತೆಕ್ಕೊಂಡಿದ್ದೆ, ವಾಶ್ ಮಾಡ್ಕೊಂಡಿದ್ದೆ. ಒಳಗಡೆದು ಅವ್ರು ತೆಗೆದಿದ್ದಾರೆ. ತುಂಬ ನೋವಾಗುತ್ತೆ. ಅದೇ ರೀತಿ ಯಾರೆಲ್ಲ ಇವಾಗ ಕೆಲಸ ಸೀಸನ್ನು ಮಲೆನಾಡಲ್ಲಿ ತುಂಬ ಕೇರ್ಫುಲ್ಲಾಗಿರಿ. ಕಂಬಳಿ ಹುಳಗಳು ಇವಾಗ ತುಂಬ ಹೆಚ್ಚು, ಎಲ್ಲ ಕಡೆಯೂ ತುಂಬಾ ಜಾಸ್ತಿ ಇದೆ. ನೋಡಿಕೊಂಡು ಕೆಲಸ ಮಾಡಿ. ನನಗಾದಂತಹ ನೋವು ನಿಮಗೆ ಯಾರಿಗೂ ಆಗೋದು ಬೇಡ. ಕೇರ್ಫುಲ್ಲಾಗಿ ನೆಗ್ಲೆಕ್ಟ್ ಮಾಡಬೇಡಿ, ಕೇರ್ಫುಲ್ಲಾಗಿ ನೋಡಿಕೊಂಡು ಕೆಲಸನ ಮಾಡ್ಕೊಳ್ಳಿ. ನಾನಿವಾಗ ನೋಡಿ ಬೆಡ್ ರೆಸ್ಟು. ಈ ಟೈಮಲ್ಲಿ ರೆಸ್ಟ್ ಮಾಡೋದು ಅಂದ್ರೂ ಸ್ವಲ್ಪ ಬೇಜಾರೇ. ಏಕೆಂದರೆ ಅಡಿಕೆ ರೆಡಿ ಇದೆ, ಕಾಫಿ ರೆಡಿ ಇದೆ. ಪಾಪ ನಮ್ಮ ಮನೆಯವರು ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಇವಾಗ ಹಾಸ್ಪಿಟ್ಲೆಲ್ಲ ಕರ್ಕೊಂಡೋಗಿ ಡ್ರಾಪ್ಸ್ ಹಾಕೋದ್ರಿಂದ ಹಿಡ್ದು ಎಲ್ಲ ನಮ್ಮ ಮನೆಯವರು ಸಪೋರ್ಟ್ ನಿಂತು ನನಗೆ ಸಪೋರ್ಟ್ ಮಾಡಿ ಏನೋ ಈಗ ಇಷ್ಟ ಆಗಿದೆ. ಇವಾಗ ಮತ್ತೆ ಮಂಡೇ ಹೋದಾಗ ಏನು ಹೇಳ್ತಾರೋ ಗೊತ್ತಿಲ್ಲ, ನೋಡಬೇಕು. ಒಂದು ಕಂಬಳಿ ಹುಳದಿಂದ ಇಷ್ಟು ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗಿದು ಫಸ್ಟು ಅನುಭವ. ನಾನು ಕೇಳೂ ಇರಲಿಲ್ಲ, ಯಾರ್ದೂ ಈ ರೀತಿ ನೋಡೂ ಇರಲಿಲ್ಲ. ಮೈ ಮೇಲೆಲ್ಲ ಬೀಳ್ತಾ ಇತ್ತು, ಸ್ವಲ್ಪ ತುರ್ಸೆ ಬರ್ತಿತ್ತು, ರ್ಯಾಷಸ್ ಆಗ್ತಿತ್ತು. ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನ್ ಆಗ್ತಾಯಿತ್ತು. ಬಟ್ ಇಷ್ಟೆಲ್ಲ ಪೇಯ್ನ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅದು ನನಗೆ ಕಣ್ಣಿಗೆ ಬೀಳಬೇಕಿತ್ತ, ಬೇರೆ ಜಾಗದಲ್ಲಿ ಬಿದ್ದಿದ್ದರೆ ಇಷ್ಟು ನೋವು ಆಗ್ತಿರ್ಲಿಲ್ಲೇನೋ. ಕಣ್ಣಿಗೆ ಬಿದ್ದಿದ್ದರಿಂದ ತುಂಬಾ ನೋವಿದೆ.
ಇದಕ್ಕೆ ಔಷಧಿಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಆಯುರ್ವೇದಿಕವಾಗಿ ಏನು ಮಾಡ್ಕೋಬೋದು ಅಂತ ಹೇಳಿಬಿಟ್ಟು. ನಾನು ನನಗೆ ಗೊತ್ತಿರಲಿಲ್ಲ, ಈಗ ಅಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಈ ರೀತಿ ಮಾಡಬೇಕಿತ್ತು, ಈ ರೀತಿ ಮಾಡಬೇಕಿತ್ತು ಅಂತ ಹೇಳಿಬಿಟ್ಟು. ಯಾವುದಾದರೂ ಒಂದು ಆಯುರ್ವೇದಿಕ್ ಔಷಧಿ ಮಾಡ್ಕೋಬೋದಾಗಿತ್ತೇನೋ ಅಂತ ಇವಾಗ ಅನ್ನಿಸ್ತಾ ಇದೆ. ನನಗೆ ಆ ತಕ್ಷಣಕ್ಕೆ ಗೊತ್ತಿರಲಿಲ್ಲ. ನಾನು ಮುಂದಿನ ವೀಡಿಯೋದಲ್ಲಿ ಕಂಬಳಿ ಹುಳು ಕಣ್ಣಿಗೆ ಬಿದ್ದರೆ ಏನು ಔಷಧಿ ಮಾಡ್ಕೋಬೇಕು, ಏನು ಮುಂಜಾಗ್ರತೆ ವಹಿಸಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೇಳ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಇಷ್ಟು ಮಾತ್ರ ತಿಳಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನ್ನ ತಪ್ಪನ್ನು ನೀವು ಮಾಡಬೇಡಿ. ಕಣ್ಣಿನ ಬಗ್ಗೆ ಜಾಗ್ರತೆ ವಹಿಸಿ. ಮನೆಯಲ್ಲೂ ಇವಾಗ ಕಂಬಳಿ ಹುಳಗಳು ತುಂಬಾ ಆಗಿರ್ತವೆ, ಮನೆಯಲ್ಲೂ ಇರುತ್ತೆ, ತೋಟದಲ್ಲೂ ಇರುತ್ತೆ, ಅಲ್ಲಿ ಇಲ್ಲಿ ಅಂತ ಹೇಳೋಕ್ಕಾಗಲ್ಲ. ಈ ಸೀಸನ್ನು ತುಂಬ ಕಂಬಳಿ ಹುಳು ಆಗೋದು, ಕೆಲವು ಬದುಕಿರ್ತವೆ, ಕೆಲವು ಸತ್ತಿರ್ತವೆ. ಇದು ಏನೋ ಸತ್ತಿದ್ದು ಕಂಬಳಿ ಹುಳ ಬಿದ್ದಿದ್ದು ಅಂತ ಹೇಳ್ತಾರೆ. ತುಂಬ ವಿಷಕಾರಿ ಅದು. ಜಾಗೃತೆಯಿಂದ ಇರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.